ಸ್ಟಾರ್ಟ್ ಐತೆ, ಸಚಿವ ಸಂಪುಟ ವಿಸ್ತರಣೆ ಆಗುವಂಥದ್ರಲ್ಲಿ ಇದೆ ಇವಾಗ. ಮೋಸ್ಟ್ಲಿ ನನಗನ್ಸೋ ಮಟ್ಟಿಗೆ ಒಂದು 15-20 ದಿನದ ಸಚಿವ ಸಂಪುಟ ವಿಸ್ತರಣೆ ಮಾಡ್ತಾರೆ. ನೋಡೋಣ, ನಮ್ಮ ಹೈಕಮಾಂಡ್ ಏನು ಮಾಡ್ತಾರೆ, ಡಿಸಿಷನ್ ತೊಗೊಂತಾರೆ ನೋಡೋಣ.
ಹೊಸದಾಗಿ ಬಂದ ಬಿಜೆಪಿಯಿಂದ ಬಂದಂತವ್ರಿಗೂ ಕೂಡ ಸಿಪಿಐ ಅವ್ರಿಗೆ, ಸೌದಿಯವ್ರಿಗೂ ಕೊಡಬೇಕು ಅನ್ನೋ ಒಂದು ವಿಚಾರಗಳು ಬರ್ತವೆ ಸರ್ ಹೊರಗಡೆ. ಹಂಗೇನಾದ್ರು
ನೋಡೋಣ, ಯಾರ್ಯಾರು ಕೊಡ್ತಾರೆ ನೋಡೋಣ.
ನಿಮ್ಮ ವೈಯಕ್ತಿಕ ಏನ್ ಸರ್ ಈಗ
ನಿಮ್ಮ ವೈಯಕ್ತಿಕ?
ಇಲ್ಲ, ವೈಯಕ್ತಿಕ ಅಭಿಪ್ರಾಯ ಇಲ್ಲ, ಹೈಕಮಾಂಡ್ ಡಿಸಿಷನ್ ಇರ್ತೈತೆ ಅದ್ರಾಗ. ನನ್ನ ವೈಯಕ್ತಿಕ ಅಂತ ಅಭಿಪ್ರಾಯ ಏನು ಹೇಳೋಕ್ಕಾಗಲ್ಲ. ನಾನು ಕೂಡ ಒಬ್ಬ ಆಕಾಂಕ್ಷಿನೇ.
ಈ ಮಕ್ಕಳನ್ನು ಕೂಡ ಹಿರಿಯರಿಗೆ ಹೋಗ್ಬೇಕು
ನೋಡೋಣ, ಈಗ ಬಂತಲ್ಲ, ಈಗ ಟೈಮ್ ಬಂತು. ಹೋದ ಬಾರಿ ಕೂಡ ನಾವು ಸದನದಲ್ಲಿ ನಾವು ಅದ್ರ ಬಗ್ಗೆ ನಾವು ಅಪ್ಲಿಕೇಶನ್ ಕೊಟ್ಟಿದ್ವಿ, ಇವು ನಮ್ಮ ಸ್ಪೀಕರ್ ಅವರಿಗೆ ಪರ್ಮಿಷನ್ ಕೇಳಿದ್ವಿ. ಬಟ್ ಹೋದ ಬಾರಿಗೆ ಸದನ ನಡೀಲಿಲ್ಲ. ಯಾಕಂದ್ರೆ ಮೂಡ ಹಗರಣದಿಂದ BJP ಅವರು ಒಂದು ದಿನ ಕೂಡ ಸದನ ನಡೆಯಕ್ಕೆ ಬಿಡಲಿಲ್ಲ. ಆ ಟೈಮಲ್ಲಿ ನಮ್ಗೆ ಯಾರಿಗೂ ಮಾತಾಡೋಕ್ಕೆ ಅವಕಾಶ ಸಿಕ್ಕಿರಲಿಲ್ಲ. ಈ ಸಲ ನನಗನ್ಸೋ ಮಟ್ಟಿಗೆ ಕೊಡ್ತಾರ. ಇಲ್ಲ, ಎಲ್ಲರೂ ಅದಾರಲ್ಲ, ಆ ಥರ ಏನಿಲ್ಲ. ಅವ್ರವ್ರು ಯಾರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರ್ಬೋದು, ಬಟ್ ಆ ಥರ ಏನಿಲ್ಲ. ಎಲ್ಲರೂ ನಾಳೆ ಎಲ್ಲರೂ ಕರೆದಾರ ಅವ್ರು. ನೋಡ್ರಿ, ಮನ ಹೊಲ್ಸಕ್ಕಾಗಲ್ಲ. ಅವರು BJP government ಇದ್ದಾಗೂ ಮಾಡ್ಯಾರ. ಅವರು ನ್ಯಾಯ ಸಿಗುವವರೆಗೂ ಮತ್ತು ಅವ್ರು ಹೋರಾಟ ಮಾಡೋರು, ನ್ಯಾಯ ಸಿಗೋ ಮಟ್ಟ ಹೋರಾಟ ಮಾಡೋರು. ಅದಕ್ಕೆ ನಾವು ಬೇಡ ಅಂತ ಹೆಂಗೆ ಹೇಳೋಕ್ಕಾಗತ್ತೆ? ಈಗ ನಮ್ಮ ಸರ್ಕಾರ ಇದ್ರೂ ಕೂಡ ನಾವು ಹೆಂಗೆ ಬೇಡ ಅಂತ ಹೇಳೋಕ್ಕಾಗತ್ತೆ? ಅವ್ರಿಗೆ ಬೇಡ ಅಂತ ಹೇಳುವಂಥ ಪ್ರಶ್ನೆನೇ ಇಲ್ಲ. ಯಾಕಂದ್ರೆ ಇವತ್ತು ಅವ್ರು ಕೇಳಾಕತ್ತಿದ್ದು ಸೆಂಟ್ರಲ್ OBC, central OBC ಕೊಡಿ ಅಂತ ಕೇಳ್ತಾರೆ. 2A ಕೇಳಾಕತ್ತಿದ್ರು. ಯಾಕಂದ್ರೆ ಅದು ಅವ್ರ ರಿಸರ್ವೇಷನ್ ಪಾಲಿಸಿ ಫಿಕ್ಸ್ ಮಾಡ್ಕೊಂಡ್ರೆ ಕಷ್ಟ ಐತಿ ಕರೆ, ಬಟ್ ಆದ್ರೆ ನಮಗೆ ನಮ್ಮ ಸಮಾಜಕ್ಕೆ ಮಾಡಿಕೊಡಿ ಅನ್ನೋಂಥ ಅವ್ರ ಒತ್ತಾಯ ಐತಿ. ಬಟ್ ಅದಕ್ಕೆ ನಾವು ಯಾರು ಇಲ್ಲ ಅಂತ ಹೇಳೋಕ್ಕಾಗತ್ತೆ?
ಸರ್. ಹೋರಾಟವನ್ನು ಹತ್ತಕ್ಕೆ ಸ್ವಾಮೀಜಿ ಆರೋಪ ಮಾಡ್ತಾರೆ, ಸ್ವಾಮೀಜಿಗಳು ಆರೋಪ ಮಾಡತ್ತಾರೆ.
ಅದೇ ನಮಗಂತೂ ಅಪ್ಲೈ ಆಗಂಗಿಲ್ಲ, ಅದು ನಮಗೇನು ಅಪ್ಲೈ ಇಲ್ಲ. ನಾವು ಹೋರಾಟಕ್ಕೆ ಹೋಗ್ತೀವಿ, ಅದ್ರಾಗೇನು ಪ್ರಶ್ನೆ ಇಲ್ಲ.
ನಿಮ್ದಲ್ಲ ಸರ್, ಇನ್ನುಳಿದಂತವ್ರು ಬೇರೆಯವರು ಶಾಸಕರು
ನಾವು ಹೋರಾಟಕ್ಕೆ ಹೋರಾಟಕ್ಕೆ ಹೋಗ್ತೇವೆ.
ಹೋರಾಟ ಹತ್ತಕ್ಕಾಗತ್ತೆ ಸರ್ಕಾರ ಅಂತ ಹೇಳತ್ತೆ ಸರ್.
ನಾವು ಹುಟ್ಟ ಹೋರಾಟಗಾರರು, ನಾವು ಹೋರಾಟಕ್ಕೆ ಹೋಗ್ತೇವೆ.
ನಿಮ್ದಲ್ರಿ, ನೀವು ಒಬ್ಬರ ಮಾತಾಡಕತ್ತೀರಿ, ಇನ್ನುಳಿದಂತ ಶಾಸಕರು ಯಾರು ಮಾತಾಡ್ತಾ ಇಲ್ಲ, ಬೇರೆ ಶಾಸಕರು ಯಾರು ಮಾತಾಡ್ತಾ ಇಲ್ಲ. ಎಲ್ಲೋ ಒಂದ್ ಕಡೆ ಸರ್ಕಾರ
ಪಾಪ ಮಂತ್ರಿ ಆಸೆ ಇಟ್ಕೊಂಡು ಇರ್ಬೋದು ಕರೆ, ಬಟ್ ಅದೇ ನನಗೆ ಗುರ್ತಿಲ್ಲ. ನಾ ಮಾತ್ರ ಹೋಗ್ತೀನಿ, ಉಳ್ದಾರ್ದು ಏನು ನನಗೆ ಗುರ್ತಿಲ್ಲ, ನಾ ಮಾತ್ರ ಹೋಗ್ತೀನಿ.
ಸರ್ ಅಲ್ಲ, ನೀವು ಇನ್ನೊಬ್ಬ ಜನರನ್ನ ತಗೊಂಡು ಹೋಗ್ಬೇಕಲ್ಲ ಸರ್, ಅದಕ್ಕೆ ಅವ್ರು ಸ್ವಾಮೀಜಿಯವ್ರು ಹೇಳೋ ವಿಚಾರ
ಇಲ್ಲ, ಅವ್ರು ಬಿಟ್ಟಂತ ವಿಚಾರ ಅದು, ನಾವೇನು ಮಾಡೋಕ್ಕಾಗತ್ತೆ? ಆ ಶಾಸಕರಿಗೆ ಬಿಟ್ಟಂತ ವಿಚಾರ.
ಇಲ್ಲ. ಇದನ್ನ ಸರ್ಕಾರ ಗೇಮ್ ಆಡ್ತಾ ಇದೆ ಅಂತ ಹತ್ತಿಕ್ಕ ಆತದ ಸರ್ ಹೋರಾಟವನ್ನ,
ಸರ್ಕಾರ ಯಾಕಂದ್ರೆ ಸರ್ಕಾರ ಯಾರು ನನಗೆ ಹಂಗಾರೆ ಸಿದ್ದರಾಮಯ್ಯ ಹೋಗ್ಬೇಡ ಅಂತ ಹೇಳ್ಬೇಕಿತ್ತಲ್ಲ. ನನಗೇನು ಹೇಳಿ ಸಿದ್ದರಾಮಯ್ಯ ಹೋಗ್ಬೇಡ ಅಂತೇಳಿ?
ಹತ್ತಿಕ್ಕ ಆತದ ಹೋರಾಟ ಸ್ವಾಮೀಜಿನ ಆರೋಪ ಮಾಡ್ತಾ ಇದ್ದಾರೆ.
ಯಾರು DK Shivakumar ಹೇಳಲ್ಲ, ಸಿದ್ದರಾಮಯ್ಯ ಅವರು ಹೇಳಿಲ್ಲ ನಮ್ಗೆ, ಇಬ್ರು ಹೇಳಿಲ್ಲ ನಮ್ಗೆ.
ಈಗ ಹೋರಾಟಕ್ಕೆ ಸದಾ
ಅವ್ರೇನು ಹೋಗ್ಬೇಡ ಅಂತ ನಮ್ಗೆ ಹೇಳಿಲ್ಲ, ನಾವು ಹೋಗ್ತೇವೆ.
ಸರ್ ಟ್ರ್ಯಾಕ್ಟರ್
ಸರ್, KPCC ಅಧ್ಯಕ್ಷ ಸ್ಥಾನಕ್ಕೆ ಅಧ್ಯಕ್ಷ
ಇಬ್ಬರು ಮೂರು ಮಂದಿ ಕೇಳಾಕತ್ತಾರ, ಬಟ್ ಇನ್ನೂ ಅದ್ರ ಬಗ್ಗೆ ಚರ್ಚೆ ಆಗಿಲ್ಲ ಎಲ್ಲಿಯೂ. ಹೊರಗಷ್ಟು ನಿಮ್ಮ ಮಾಧ್ಯಮದಲ್ಲಿ ಬರೋದೇ, ಇನ್ನೂ ಮೀಟಿಂಗ್ ಏನಾಗಿಲ್ಲ ಅದ್ರ ಬಗ್ಗೆ, ಇನ್ನೂ ಟೈಮ್ ತೊಗೊಳತ್ತೆ ಸರ್.
DK Shivakumar ಅವ್ರ ಸಹೋದರನೇ ಆಗ್ತಾರೆ ಅನ್ನೋ ಒಂದು ಮಾಹಿತಿ.
ಯಾರ ಬಗ್ಗೆ ನನಗೆ ಮಾಹಿತಿ ಇಲ್ಲ.
ಈ ಸಮಯದೊಳಗೆ ಬದಲಾವಣೆ ಅವಶ್ಯಕತೆ ಇಲ್ಲ.
ಅಂದರೆ ಅವರು ಮಿನಿಸ್ಟರ್ ಅದಾರ, DK ಅವ್ರಿಗೆ ಜಾಸ್ತಿ ಕೆಲಸ ಮಾಡೋಕೆ ಅವ್ರಿಗೆ ಕೂಡ ಒತ್ತಡ, ಕೆಲಸದ ಒತ್ತಡ ಜಾಸ್ತಿ ಆಗುತ್ತೆ. Because of that change ಮಾಡಕತ್ತಾರ. DK ಅವರು ಮತ್ತೆ ಚೇಂಜ್ ಮಾಡಂತೂ ಹೇಳಿರ್ಬೋದು.
ಯಾರಾದ್ರೂ ಸೂಕ್ತ ಸರ್? ಯಾಕಂದ್ರೆ ಈಗ ಈ ಸಮಯದೊಳಗೆ
ಇಲ್ಲ, ನಮ್ಮಲ್ಲೇ ಪಾಪ ಇದನ್ನ ನಾವು ಸೂಕ್ತ ಅಂತ ನಾವು ಹೇಳಿದ್ರೆ ಏನು ಅವ್ರು ಮಾಡೋದಿಲ್ಲ.
ಅಂದ್ರೆ ಒಂದ್ ಕಡೆ ಸಿದ್ದರಾಮಯ್ಯ ಫಾಲೋವರ್ಗಳಿಗೆ ಕೊಡ್ಬೇಕಂತ ಒಂದ್ ಕಡೆ ಇದ್ರೆ, ಒಂದ್ ಕಡೆ DK Shivakumar ಅಂತ ಇರ್ತದೆ.
ನಮ್ಮ ಪಕ್ಷ ಬಟ್ ಪಕ್ಷದಲ್ಲಿ ಅದನ್ನ ಯಾವುದೂ ಕೇಳಂಗಿಲ್ಲ. ನಮ್ಮ ಹೈಕಮಾಂಡು ಸಾಕಷ್ಟು ಇವತ್ತು ಸಬಲವಾಗೈತಿ. ಯಾರು ಕೇಳಿದ್ದು ಮಾಡಂಗಿಲ್ಲ ಅವ್ರು. ತಮಗೆ ಯಾರು ಒಳ್ಳೆಯವ್ರು ಅನ್ಸ್ತಾರೋ ಅವ್ರು ಮಾಡೇ ಮಾಡ್ತಾರೆ. Thank you.